Friends, this is little princess Gubbi. ನಾನಿವತ್ತು ಗಿರೀಶ್ ಚಿಕ್ಕಪ್ಪದು ಎಂಗೇಜ್ಮೆಂಟ್ಗೆ ಹೊರಟಿದ್ವಿ. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ನಮ್ಮ ಗಿರೀಶ್ ಚಿಕ್ಕಪ್ಪ ಇನ್ನೂ ಫೋನಲ್ಲೇ ಮಾತಾಡ್ಕೊಂಡು ಅಲ್ಲೇ ನಿಂತಿದ್ರು. ನನಗೆ ಹೋಗ್ತಾ ಕಾರಲ್ಲೇ ನಿದ್ದೆ ಬಂದುಬಿಡ್ತು, ನಾನು ಮಲ್ಕೊಂಬಿಟ್ಟೆ. ಹಾಗೆ ಹೋಗ್ತಾ ದಾರಿಯಲ್ಲೇ ಶೆಟ್ಟಿಹಳ್ಳಿ ಮಾರಮ್ಮಂಗೆ ಒಂದು ಡೈ ಹೊಡೆದ್ಬಿಟ್ಟು, ನಮ್ಮ ಚಿಕ್ಕಪ್ಪನ ಎಂಗೇಜ್ಮೆಂಟ್ಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಒಂದು ಈಡ್ಗಾಯಿ ಹಾಕ್ಬಿಟ್ಟು ಅಲ್ಲಿಂದ ಹೊರಟು ನಾವು ಎಂಗೇಜ್ಮೆಂಟ್ ಜಾಗಕ್ಕೆ ಬಂದ್ವಿ. ನಾನು ಮಲ್ಕೊಂಬಿಟ್ಟಿದ್ದೆ. ನಮ್ಮಮ್ಮ, ಅತ್ತೆ ಅವರೆಲ್ಲ ಸೆಲ್ಫೀಸ್ ತೊಗೊಂಡು ಅಷ್ಟರಲ್ಲೇ ಗಿರೀಶ್ ಚಿಕ್ಕಪ್ಪದು Engagement ಸ್ಟಾರ್ಟ್ ಆಯಿತು. ನಮ್ಮ ಚಿಕ್ಕಪ್ಪ ಅಂತೂ Engagement ಮಾಡ್ಕೊಳಲ್ಲ ಮಾಡ್ಕೊಳಲ್ಲ ಅಂದೆ, ಫೈನಲಿ Engagement <laughs> ಮಾಡ್ಕೊಂಬಿಟ್ರು. ನಾನು ಅಷ್ಟರಲ್ಲಿದ್ದಿದ್ದರಿಂದ ಹಾಗೆ ಒಂದು ಸ್ನ್ಯಾಪ್ ತೊಗೊಂಡು ಅಲ್ಲಿಂದ ಹೊರಟು ನಾವು ನಮ್ಮ ಪುಟ್ಟಿ ದೊಡ್ಡಮ್ಮ ಮನೆಗೆ ಹೋದ್ವಿ. ಅಲ್ಲಿ ತುಂಬ ಬಿಸಿಲಿದ್ದಿದ್ದರಿಂದ ಎಲ್ಲರೂ ಜ್ಯೂಸ್ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಹರಟೆ ಹೊಡೆದು ಅಷ್ಟರೊಳಗೆ ನಮ್ಮ ಚಿಕ್ಕಪ್ಪ ಹೋಗಿ ವೀಡಿಯೋ ಶೂಟು, ಫೋಟೋ ಶೂಟು ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟಿದ್ರು. ಅಮ್ಮ ನೋಡಿ, ಯಾವುದೋ ಪುಕ್ಕ ಕ್ರೌನ್ ಇಟ್ಕೊಂಡು ಹೆಂಗೆ ಫೋಸ್ ಕೊಡ್ತಾ ಇದ್ದಾರೆ. ಫೈನಲಿ ಅಲ್ಲಿಂದ ಹೊರಟು ನಾವು ಮನೆಗೆ ಬಂದ್ವಿ.